ಬಿಜೆಪಿಯ ರೆಬಲ್ಸ್ಗಳು ಲಕ್ಷ್ಮೀದೇವಿಯ ಆಶೀರ್ವಾದ ಪಡ್ಕೊಂಡು ರಮೇಶ್ ಜಾರಕಿಹೊಳಿಯ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡಿದ್ದಾರೆ. ಆ ಮೀಟಿಂಗ್ನಲ್ಲಿ ಯಾರ್ಯಾರು ಭಾಗಿಯಿದ್ರು ಅಂತ ನೋಡ್ತಾ ಹೋಗೋಣ. ಯಾರ್ಯಾರಪ್ಪ? ರಮೇಶ್ ಜಾರಕಿಹೊಳಿ ಅವರು, ಆಮೇಲೆ Mahesh kumtali, limnbavali, bangarappa, ಸಾಲು ಸಾಲು ರೆಬಲ್ಸ್ಗಳು, ಪ್ರತಾಪ್ ಸಿಂಹ ಇವರು ಸಹ ಇದ್ರು. ಸೊ ಈ ರೀತಿಯಾದಂತಹ ಒಂದು ರೆಬಲ್ಸ್ ಮೀಟಿಂಗ್ ಮಾಡಿದ್ರು. ಯಾಕೆ ಮೀಟಿಂಗ್ ಮಾಡಿದ್ರು, ಯಾತ್ರೆಗೋಸ್ಕರ ಮೀಟಿಂಗ್ ಮಾಡಿದ್ರು, ಈ ಮೀಟಿಂಗ್ ಏನ್ ಕಾರಣ ಸೂಚಿಸ್ತಾ ಇದೆ ನಿಮಗೆ ಗೊತ್ತಿರಬೇಕು. ಭಾರತ ಜನತಾ ಪಾರ್ಟಿಯಲ್ಲಿ ಹೇಗಾದ್ರೂ ಮಾಡಿ ಬಿ ಎಸ್ ವೈ ವಿಜೇಂದ್ರನವ್ರನ್ನ ಕೆಳಗಿಳಿಸಿ ಈ ಬಿ ಎಸ್ ವೈ ಕುಟುಂಬವನ್ನ ರಾಜಕಾರಣದಿಂದ ದೂರಿಡಬೇಕು, ಆಗ ಮಾತ್ರ ನಮಗೆಲ್ಲ ಒಳ್ಳೆ ಅವಕಾಶಗಳು ಗಿಟ್ಟತ್ತೆ ಅನ್ನುವಂಥದ್ದು ಈ ರೆಬಲ್ಸ್ ಟೀಮ್ನ ಒಂದು ಆಲೋಚನೆ. ಅಂದ್ರೆ ನೋಡಿ, ಈಗ ಯಡಿಯೂರಪ್ಪನವರ ಫ್ಯಾಮಿಲಿಯ ವಿಜಯೇಂದ್ರ ಇದ್ರು ಅಂದ್ರೆ ಸತತವಾಗಿ ಅವರೇ ಮುಂದುವರೆದು ಅಂದ್ರೆ ಈಗ ರಾಜ್ಯಾಧ್ಯಕ್ಷರಾದ್ರು, ನಾಳೆ ಸಿ ಎಂ ಆಗ್ತಾರೆ, ಹಾಗಾದ್ರೆ ನಾಳೆ ನಾವೇನಾಗಬೇಕು ಅಂತೇಳಿ ಒಂದು ತಲೆ ಮುಟ್ಟಿರುವಂಥದ್ದು ಯಾರಿಗಪ್ಪ ಅಂದ್ರೆ ಇವ್ರಿಗೆಲ್ಲರಿಗೆ. ಅಲ್ಲೆಲ್ಲ ಬಂದು ಸೇರ್ಕೊಂಡಿದಾರಲ್ಲ ರಮೇಶ್ ಜಾರಕಿಹೊಳಿ, ಆಮೇಲೆ ಅರವಿಂದ್ ಲಿಂಬಾವಳಿ ಆಗಿರ್ಬೋದು, ಬಂಗಾರಪ್ಪ ಆಗಿರ್ಬೋದು, Mahesh kumtali ಆಗಿರ್ಬೋದು, ಇನ್ನೊಂದಿಷ್ಟು ಜನ ಅದಾರ ಅವ್ರಾಗಿರ್ಬೋದು, ಶ್ರೀಮಂತ್ ಪಾಟೀಲ್ ಆಗಿರ್ಬೋದು, ಇವರೆಲ್ಲ ಸೇರ್ಕೊಂಡಿದಾರಲ್ಲ, ಇವ್ರಿಗೆಲ್ಲ ಅನ್ನಿಸ್ತಾ ಇರೋದೇನು, ನಾಳೆ ನಾವೇನ್ ಮಾಡಬೇಕು, ಬರೀ ಎಮ್ ಎಲ್ ಎಗಳಾಗಿ ಮಾತ್ರ ಉಳ್ಕೊಳ್ಬೇಕಾ, ನಮಗೂ ಸಚಿವ ಸ್ಥಾನಗಳು ಸಿಗಬೇಕು, ಅಧ್ಯಕ್ಷ ಸ್ಥಾನಗಳು ಸಿಗಬೇಕು, ನಮಗೂ ಒಂದಲ್ಲ ಒಂದಿನ ಸಿ ಎಂ ಆಗುವಂತ ಅವಕಾಶ ಸಿಗಬೇಕು, ಇದೆಲ್ಲ ಸಿಗಬೇಕು ಅಂದ್ರೆ ಬಿ ಎಸ್ ವೈ ಕುಟುಂಬದ ಒಂದು ಬಿಜೆಪಿಯಿಂದ ದೂರ ಇಡಬೇಕು. ಯಾಕಂದ್ರೆ ಬಿ ಎಸ್ ವೈ ಕುಟುಂಬ ಎಲ್ಲಿವರೆಗೂ, ವಿಜಯೇಂದ್ರ ಎಲ್ಲಿವರೆಗೂ ಮುಂದುವರಿತಾರೋ ಅಲ್ಲಿವರೆಗೂ ಇವ್ರಿಗೆ ಯಾರಿಗೂ ಅವಕಾಶ ಸಿಗೋದಿಲ್ಲ. ಅಂದ್ರೆ ಇವತ್ತು B C B S Y ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು, ಈಗ ಅವರು ಮಗ ಅಧ್ಯಕ್ಷ, ಮತ್ತೆ ಮುಂದೆ ಅವರು ಮುಖ್ಯಮಂತ್ರಿ, ಮತ್ತೆ ಬಿ ಎಸ್ ವೈ ವಿಜಯೇಂದ್ರ ಅವರ ಮುಗಿದ ಕಾಲ ಮುಗಿತು ಬಂದ ಬರೋ ಹಾಗೇನೆ ಸೊ ಅವಾಗ ಮತ್ತೆ ವಿಜಯೇಂದ್ರ ಅವ್ರ ಮಗ, ಹಿಂಗೆ ಬಿ ಎಸ್ ವೈ ಕುಟುಂಬನೇ ಮುಂದುವರಿಬಾರ್ದು, ನಮಗೂ ಕೂಡ ಅವಕಾಶ ಸಿಗಬೇಕು ಅಂತೇಳಿ ಒಂದು ಹಠವನ್ನ ಹಿಡಿದು ಲಕ್ಷ್ಮೀದೇವಿಯ ಪಾದ ಹಿಡಿದು ಸೊ ನಮ್ಗೆ ಒಳ್ಳೇದು ಮಾಡಮ್ಮ ಅಂತ ತಾಯಿ ಅಂತ ಕೇಳಿರ್ಬೇಕು ಬಹುಶಃ. ಹಂಗಾಗಿ ಒಂದು ಮೀಟಿಂಗ್ನ ಮಾಡಿದ್ದಾರೆ. ಆ ಮೀಟಿಂಗ್ನಲ್ಲಿ ಏನೇನು ಚರ್ಚೆ ಆಗಿದೆ, ಆ ಮೀಟಿಂಗ್ನಲ್ಲಿ ಯಾವ್ಯಾವ ರೀತಿ ಚರ್ಚೆಗಳನ್ನು ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಏನೇ ಆಗಲಿ ಯತ್ನಾಳ್ರವರಿಗೆ ಸಹಕಾರ ನೀಡೋದು, ವಿಜಯಪುರದ ಬಸನಗೌಡ ಯತ್ನಾಳ್ರವರಿಗೆ ಸಹಕಾರ ನೀಡುವುದು. ಏನಂತ ಸಹಕಾರ ನೀಡುವುದು? ಅವರು ಹೊಸ ಪಕ್ಷ ಕಟ್ತಾರೋ ಇಲ್ಲ ಇನ್ನೊಂದು ಮಾಡ್ತಾರೋ ಮತ್ತೊಂದು ಮಾಡ್ತಾರೋ, ಎಲ್ಲ ರೆಬಲ್ಸ್ಗಳು ಆತನ ಬೆಂಬಲಿಸುವುದು. ಇದು ಮೊದಲನೆಯ ಮೀಟಿಂಗ್ನ ಚರ್ಚೆ. ಅದಾದ ನಂತರ ಯತ್ನಾಳ್ ಅವರ ಹಾಗೆ ಯಾರೂ ಕೂಡ ರೆಬಲ್ಸ್ ಟೀಮಲ್ಲಿ ಮಾತಾಡಲಿಕ್ಕೆ ಆಗೋದಿಲ್ಲ. ಹೆಂಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ? ಈಗ ನೇರವಾಗಿ ಯಡಿಯೂರಪ್ಪ ವಿಜಯೇಂದ್ರ ಅವರನ್ನ ಯತ್ನಾಳ್ ಹೆಂಗ್ ಬೇಕು ಹಂಗೆ ಬದ್ ಬೈದು ಬಿಡ್ತಾರ, ಏ ಇಲ್ಲ ಹಂಗೆ ಹಿಂಗೆ ಅಂತ ವಿಜಯೇಂದ್ರನ ಬಗ್ಗೆನೂ ಮಾತಾಡ್ತಾರೆ, ಹಂಗೆ ಯಡಿಯೂರಪ್ಪನವ್ರ ಬಗ್ಗೆನೂ ಮಾತಾಡ್ತಾರೆ. ಹಂಗ ಉಳಿದಂಥ ರೆಬಲ್ಸ್ಗಳು ಯಾರಿಗೂ ಮಾತಾಡ್ಲಿಕ್ಕೆ ಧೈರ್ಯ ಮತ್ತು ಆ ರೀತಿ ಮಾತಾಡ್ಲಿಕ್ಕೆ ಬರೋದಿಲ್ಲ ಅಂತ ಅರ್ಥ. ಅಂದ್ರೆ ಯಡಿಯೂರಪ್ಪನವ್ರ ಬಗ್ಗೆ ಸಹಜವಾಗಿ ಮಾತಾಡೋದಾಗೋದು ಹೆಂಗೆ ಅದೆಲ್ಲ ಅನ್ನುವಂಥ ಮುಜುಗರ ಉಂಟಾಗತ್ತೆ. ಬಟ್ ಯತ್ನಾಳ್ಗೆ ಅದು ಯಾವುದೇ ರೀತಿಯಾದ ಮುಜುಗರ ಇಲ್ಲ. ಸೊ ಹಂಗಾಗಿ ಇವರಲ್ಲಿರುವ ಎಲ್ಲ ಭಾವನಾತ್ಮಕಗಳನ್ನ ಯತ್ನಾಳ್ನಲ್ಲಿ ತುಂಬಿ ಯತ್ನಾಳ ಬಾಯಿಯಿಂದ ಹೊರಗಡೆ ಬರುವಂತಹ ಪ್ರಯತ್ನ. ಅಂದ್ರೆ ಇವರೆಲ್ಲರೂ ಸಹ ಬೆಂಬಲಿಸೋದು ಯತ್ನಾಳ್ಗೆ. ಆದ್ರೆ ಇವ್ರು ಯಾವುದೇ ರೀತಿಯಾದಂತಹ ಅವಾಚ್ಯ ಶಬ್ದಗಳಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು ಬಳಸೋದಿಲ್ಲ ಅಂತೇಳಿ ಒಂದು ಮೀಟಿಂಗು. ಅದಾದ್ಮೇಲೆ ಯತ್ನಾಳ್ ಬೆಂಬಲಿಸೋದು, ಹೊಸ ಪಕ್ಷ ಕಟ್ಟುವುದಾದರೆ ಏನಾದರೂ ಇನ್ ಕೇಸ್ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ವಿಜೇಂದ್ರನನ್ನು ಕೆಳಗಿಳಿಸೋದಿಲ್ಲ, ಅವರೇ ಮುಂದುವರಿತಾರೆ, ಬೇಕಿದ್ದವ್ರು ಇರ್ಬೋದು, ಬೇಡಾದವ್ರು ಹೋಗ್ಬೋದು ಅಂತ ಏನಾದರೂ ಹಿಂಗೆ ಬಿಜೆಪಿಯಲ್ಲಿ ಬಂದರೆ ಸಂದೇಶ, ಆಗ ಹೊಸ ಪಕ್ಷ ಕಟ್ಟೋದಕ್ಕೆ ಯತ್ನಾಳ್ ಮುಂದಾದರೆ ಆತನಿಗೆ ಹಣ ಸಂಪತ್ತಾಗಿರ್ಬೋದು, ಬಲ ಸಂಪತ್ತಾಗಿರ್ಬೋದು, ಯಾವುದೇ ರೀತಿಯಾದಂತಹ ಅವಶ್ಯಕತೆಗೆ ಅತ್ಯವಶ್ಯಕತೆ ಇರುವಂತಹ ಎಲ್ಲವನ್ನೂ ಸಹ ಬೆಂಬಲ ನೀಡುವುದಾಗಿ ರೆಬಲ್ಸ್ ಟೀಮ್ ಮಾಡಿದ್ದಾರೆ. ಇದಾದ ನಂತರ ಇನ್ನು ವಿಜಯೇಂದ್ರ ಏನಾದ್ರೂ ಕೆಳಗಿಳಿಸಿ, ವಿಜಯೇಂದ್ರನ ಏನಾದರೂ ಕೆಳಗಿಳಿಸಿ ಬೇರೆ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡಿದರೆ, ಬೇರೆ ಯಾರನ್ನೋ ನೇಮಕ ಮಾಡಿದರೆ ಆ ಸಂದರ್ಭದಲ್ಲಿ ನಾವೆಲ್ಲ ಏನು ಮಾಡುವುದು ಅನ್ನುವಂಥದ್ದನ್ನು ಕೂಡ ಚರ್ಚೆ ಮಾಡಿದ್ದಾರೆ. ರೆಬಲ್ಸ್ ಟೀಮಲ್ಲಿ ರೆಬಲ್ಸ್ ಟೀಮಲ್ಲಿ ಏನು ಈಗ ವಿಜಯೇಂದ್ರನ ವಿರುದ್ಧ ಹೋರಾಟ ಮಾಡ್ತಿದ್ದಾರೆ, ಬೇರೆ ವಿಜಯೇಂದ್ರನ ಕೆಳಗಿಳಿಸಿ ಅಂತ ಕೇಳ್ಕೊಳ್ತಿದ್ದಾರೆ. ಇವರಲ್ಲಿ ಯಾರಿಗಾದ್ರೂ ಒಬ್ಬರಿಗೆ ವಿರೋಧ ಪಕ್ಷದ ನಾಯಕ ಅಥವಾ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ಕೊಡಲೇಬೇಕು. ಅದರಲ್ಲೂ ಯತ್ನಾಳ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನಗಿಂತಲೂ ವಿರೋಧ ಪಕ್ಷದ ನಾಯಕ ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸೊ ಒಂದು <clears throat> ಚರ್ಚೆಯನ್ನ ಮಾಡಿದ್ದಾರೆ. ಅದನ್ನೇ ಕೂಡ ಹೈಕಮಾಂಡ್ ತೀರ್ಮಾನ ಅಂದ್ರೆ ಒಂದು ಯೋಚನೆ ಮಾಡ್ತಾ ಇದೆ, ಹೆಂಗೆ ಕೊಟ್ರೆ ಹೆಂಗಿರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ. ಇಷ್ಟು ಈ ಬಿಜೆಪಿಯ ಈ ರೆಬಲ್ಸ್ ಟೀಮ್ಗಳು ಮಾಡ್ಕೊಂಡಿರುವಂಥದ್ದು. ಇನ್ನು ಈ ಕಡೆ ಬರ್ತಾರಲ್ಲ ಇವರೆಲ್ಲ ಯಾರು, ಜಾರಕಿಹೊಳಿಯ ಬೆಂಬಲಿಗರು ಇವರೆಲ್ಲ ಯಾರು, ಶ್ರೀಮಂತ್ ಪಾಟೀಲು, ಆಮೇಲೆ Mahesh kumtali, ಇವರು ಅರವಿಂದ್ limnbavali, bangarappa, ಪ್ರತಾಪ್ ಸಿಂಹ, ಇವರೆಲ್ಲ ಒಂದು ರೀತಿ ರಮೇಶ್ ಜಾರಕಿಹೊಳಿಯ ಬೆಂಬಲಿಗರಿದ್ದಂಗೆ. ಸೊ ಈ ಬೆಂಬಲ ಎಲ್ಲವೂ ಕೂಡ ಯತ್ನಾಳ್ಗೆ ಸಿಗ್ತಾ ಇದೆ. ಯತ್ನಾಳ್ಗೆ ಯಾಕೆ ಸಿಗ್ತಾ ಇದೆ ಅಂದ್ರೆ ಯತ್ನಾಳ್ಗೆ ರಮೇಶ್ ಜಾರಕಿಹೊಳಿ ಬೆಂಬಲಿಗ, ಸೊ ಹೀಗಾಗಿ ಯತ್ನಾಳ್ಗೆ ಬೆಂಬಲ ಇದೆ. ಇನ್ನೊಂದು ವಿಚಾರ ನೀವು ತಿಳ್ಕೊಳ್ಬಹುದು, ಏನಪ್ಪಾ ಅಂದ್ರೆ ಯತ್ನಾಳ್ ಯಾವ ರೀತಿ ಯಡಿಯೂರಪ್ಪನವರ ವಿರುದ್ಧವಾಗಿ ಮಾತಾಡ್ತಾರೋ ಹಾಗೆ ರಮೇಶ್ ಜಾರಕಿಹೊಳಿ ಯಾವತ್ತೂ ಕೂಡ ವಿರುದ್ಧವಾಗಿ ಮಾತಾಡಲ್ಲ. ಯಾಕೆ ಮಾತಾಡಲ್ಲ? ಕೆಲವೊಂದು ಸರಿ ನೀವು ಯೋಚನೆ ಮಾಡಿ ನೋಡಿ, ಹೇಗೆ ಹೇಳ್ತಾರೆ ಅಂದ್ರೆ ಯಡಿಯೂರಪ್ಪನವರು ಯಾವತ್ತೂ ಕೂಡ ನಮ್ಮ ನಾಯಕರೇ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಎಷ್ಟೇ ಆ ಇದನ್ನಿದ್ರು ಕೂಡ ಅದನ್ನ ಯಾಕೆ ಹೇಳ್ತಾರೆ ಅಂದ್ರೆ ಯಡಿ ಇವತ್ತಲ್ಲ ನಾಳೆ ಅಂತ ಸಿಚುವೇಶನ್ ಬಂದ್ರೆ ಯಡಿಯೂರಪ್ಪ ಅವರೇ ಯಾವುದೇ ರೀತಿಯಾದಂಥ ಕೋಪಕ್ಕೆ ತುತ್ತಾಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ. ಸೊ ಈಗ ಯತ್ನಾಳ್ ಮಾತ್ರ ಫೈರ್ ಬ್ರ್ಯಾಂಡು. ಯತ್ನಾಳ್ಗೆ ವಿರೋಧ ಪಕ್ಷದ ನಾಯಕನನ್ನಾಗಿ ಮಾಡಿ ರಾಜ್ಯ ಬಿಜೆಪಿ ಅಧ್ಯಕ್ಷರನ್ನಾಗಿ ಬೇರೆ ಮಾಡಿದರೆ ಅದಕ್ಕೆ ಎಲ್ಲರ ಮನ್ನಣೆ ಇದೆ, ಅದಕ್ಕೆಲ್ಲರ ಸಪೋರ್ಟ್ ಕೂಡ ಇದೆ, ಅದಕ್ಕೆಲ್ಲರದ ಆಶೀರ್ವಾದ ಕೂಡ ಇದೆ, ಅದಕ್ಕೆಲ್ಲರ ಸಪೋರ್ಟ್ ಆಗಿ ನಿಲ್ತಾರೆ. ಯಾಕೆ ಯಾಕೆ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದ ವಿಜೇಂದ್ರನನ್ನು ತೆಗಿಲೇಬೇಕಂತ ಹಠ ಹಿಡಿದ್ರು? ಕಾರಣ ಏನು? ಕಾರಣ ಏನು ಅಂತಂದ್ರೆ ಇಷ್ಟೇ. ಏನು ಅಂದ್ರೆ ಬಿ ಎಸ್ ವೈ ಕುಟುಂಬ ಎಲ್ಲವರೆಗೂ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರುತ್ತೋ ಅಲ್ಲಿಯವರೆಗೂ ಉಳಿದಂತಹ ಯಾರಿಗೂ ಕೂಡ ಅವಕಾಶ ಸಿಗೋದಿಲ್ಲ, ಯಾರಿಗೂ ಕೂಡ ಅವಕಾಶ ಸಿಗೋದಿಲ್ಲ. ಇವತ್ತು ನೀವು ಗಮನಿಸ್ತಾ ಇದ್ರಿ, ಬಸವರಾಜ ಬೊಮ್ಮಾಯಿ ಅವರೇ ಸ್ವತಃ ತಿರುಗಿ ಬಿದ್ದಿರುವಂಥದ್ದು ವಿಜೇಂದ್ರ ವಿರುದ್ಧ. ಇದನ್ನ ಕೇಳ್ಬೇಕು ನೀವು. ಸೊ ಯಾರೋ ಈ ಮುಕ್ ಬಸವರಾಜ ಬೊಮ್ಮಾಯಿ ಕುಂಟುತ್ತಾ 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 ಬಂದು ಮುಖ್ಯಮಂತ್ರಿ ಆಗಿದ್ದ ಯಾರಿಂದ? ಬಿ ಎಸ್ ವೈ ಯಡಿಯೂರಪ್ಪನವರಿಂದ. ಅವ್ರು ಹೇಳಿದ್ರು ಅಂತ ಮುಖ್ಯಮಂತ್ರಿ ಆದ್ರು. ಇವತ್ತು ಇವತ್ತು ಅವ್ರ ಮಗ ವಿಜೇಂದ್ರ ವಿರುದ್ಧನೇ ಅವರು ಕೆಂಡ ಕಾರ್ತಾ ಇರುವಂಥದ್ದು. ಏ ಇಲ್ಲ, ಇವರಿಗೆ ಅವಕಾಶ ಇದೆ, ಬರೀ ನಮಗೇನು ಅವಕಾಶ ಇಲ್ಲ, ಸೊ ಇವ್ರು ವಿಜೇಂದ್ರ ರಾಜ್ಯ ಬಿಜೆಪಿ ಅಧ್ಯಕ್ಷ ಆಗ್ಲಿಕ್ಕೆ ಲಾಯಕ್ಕಿಲ್ಲ. ಈ ಈ ಸ್ವತಃ ಮಾತುಗಳು ಬರ್ತಿರೋದೇ ಬೊಮ್ಮಾಯಿ ಕಡೆಯಿಂದ.
ಒಂಥರ ನೋಡಿ, ಅವತ್ತೆಲ್ಲ ಮುಖ್ಯಮಂತ್ರಿ ಮಾಡಿ ಅವತ್ತೆಲ್ಲರ ಒಂದು ದೊಡ್ಡ ಸ್ಥಾನ ಕೊಟ್ಟಿದ್ದು ಯಡಿಯೂರಪ್ಪನವರೇ. ಆದ್ರೆ ಇವತ್ತು ಯಡಿಯೂರಪ್ಪನವ್ರಿಗೆ, ಯಡಿಯೂರಪ್ಪನವ್ರ ಮಗನಿಗೆ ಅವತ್ತು ಅಂದ್ರೆ ರಾಜಕೀಯ ಅಂದ್ರೆ ಹೇಗೆ ಕನ್ವರ್ಟ್ ಆಗ್ತಾ ಇರುತ್ತೆ, ತಮ್ಮ ಅಧಿಕಾರದ ವ್ಯವಸ್ಥೆಗೋಸ್ಕರ ಜನ ಹೆಂಗ್ ಚೇಂಜ್ ಆಗ್ತಾರೆ, ರಾಜಕೀಯ ಹೇಗೆ ಚೇಂಜ್ ಆಗುತ್ತೆ. ಸೊ ಅದ್ರಗೋಸ್ಕರ ಇಲ್ಲಿ ರೆಬಲ್ಸ್ ಟೀಮ್ ಚೇಂಜ್ ಆಗಿರುವಂಥದ್ದು ಅಷ್ಟೇ. ಅಂದ್ರೆ ನಮಗೂ ಅಧಿಕಾರ ಬೇಕು, ನಾವು ಏನಾದರೂ ಮಾಡಬೇಕು, ನಮಗೂ ಕೆಲವೊಂದಿಷ್ಟು ಅಧ್ಯಕ್ಷ ಸ್ಥಾನ ಬೇಕು, ಅಥವಾ ವಿರೋಧ ಪಕ್ಷದ ನಾಯಕನೋ ಅಥವಾ ಸಿ ಎಂ ಸ್ಥಾನ ನಾವು ನಾಳೆ ಒಂದಿನ ಗಿಟ್ಟಿಸ್ಕೊಳ್ಬೇಕು ಅನ್ನುವಂಥದ್ದು. ಇವತ್ತೇನು ರಿಬಲ್ಸ್ ಟೀಮ್ ಇದೆಯಲ್ಲ, rebels team, B J ಪಿಯ ರೆಬಲ್ಸ್ ಟೀಮ್, ಇವರೆಲ್ಲ ಎಲ್ಲ ಸರಿ ಹೋಯ್ತು ಅಂತ ಇಟ್ಕೊಳ್ಳಿ, ನಾಳೆ ಇವರಲ್ಲಿ ಇವರಲ್ಲೇ ಬರಕ್ಕೆ ಶುರು ಆಗುತ್ತೆ. ಏನೋ ಒಬ್ರಿಗೆ ಯಾರಿಗೋ ಅಧ್ಯಕ್ಷ ಸ್ಥಾನ ಸಿಕ್ತು, ಯಾರಿಗೋ ಒಬ್ರಿಗೆ ವಿರೋಧ ಪಕ್ಷದ ನಾಯಕ ಸ್ಥಾನ ಸಿಕ್ತು ಅಂದ್ರೆ ಆವಾಗ ಇವರಲ್ಲಿ ಇವರಲ್ಲೇ ಒಡಕುಂಟುಗಳಾಗ್ತವೆ ಕೆಲವೊಂದಿಷ್ಟು ಜನರಲ್ಲಿ. ಅಂತಹ ರಾಜಕೀಯ ಅಂದಾಗ ಆ ರೀತಿ ಮಾಮೂಲಾಗಿ ಬರುತ್ತೆ. ಈಗ ವಿಜಯ ಈಗ ಇವರ ಗುರಿಯನ್ನು ಒಟ್ಟು ಹೇಗಾದ್ರೂ ಮಾಡಿ ವಿಜಯೇಂದ್ರ ಅವರನ್ನ ಕೆಳಗಿಳಿಸಿ ನಮ್ಮ ಕೈಗೆ ಅಧಿಕಾರ ಗಿಟ್ಟಿಸ್ಕೊಳ್ಬೇಕು. ಒಬ್ರು ಯಾರೋ ಸಿ ಎಮ್ಮು, ಇನ್ನೊಬ್ರು ಯಾರೋ ರಾಜ್ಯ ಬಿಜೆಪಿ ಅಧ್ಯಕ್ಷ, ಇನ್ನೊಬ್ರು ಯಾರೋ ರಾಜ್ಯ ಬಿಜೆಪಿಯ ಒಂದು ವಿರೋಧ, ಅಂದರೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ಒಂದು ಮುಂದುವರಿಯುವಂಥದ್ದು, ಮತ್ತು ಇನ್ನೊಂದು ಸಿ ಎಂ ಆಗಿ ಮುಂದುವರಿಯುವಂಥದ್ದು, ಇನ್ನೊಂದು ವಿರೋಧ ನಾಯಕನಾಗಿ ಮುಂದುವರಿಯುವಂತಕ್ಕಂಥದ್ದು ಮಾಡಬೇಕು ಅನ್ನುವಂಥದ್ದು ಈ ರೆಬಲ್ಸ್ ಟೀಮ್ನ ಗುರಿ. ಆದರೆ ಈ ರೆಬಲ್ಸ್ ಟೀಮ್ನ ಗುರಿಯಂತೆ, ಈ ತಾಳಕ್ಕೆ ತಕ್ಕಂತೆ ಬಹುಶಃ ಇದು ಬಿ ಜೆ ಪಿಯಲ್ಲಿ ನಡೆಯುತ್ತಾ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಆದರೆ ಇನ್ನೂ ಗುಪ್ತ ಗುಪ್ತ ಗುಪ್ತವಾಗಿರುವಂತಹ ಒಂದಿಷ್ಟು ಮೀಟಿಂಗ್ಸ್ಗಳು ಮಾಡಲಿದ್ದಾರೆ. ಬೆಳಗಾವಿಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಒಂದು ಮೀಟಿಂಗ್ ನಡೆಯಲಿದೆ. ಆ ಮೀಟಿಂಗ್ನಲ್ಲಿ ಭಾರಿ ದೊಡ್ಡ ಚರ್ಚೆ ಆಗಲಿದೆ ಈ ರೆಬಲ್ಸ್ ಟೀಮ್ನ ಒಂದು ಚರ್ಚೆ. ಸೊ ನೋಡೋಣ, ಅದನ್ನು ಕೂಡ ಬಿಚ್ಚಿಡುವಂತಹ ಪ್ರಯತ್ನ ಮಾಡ್ತೀವಿ. ದಯವಿಟ್ಟು KANNADAVVAN PUTHRA ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಆಶೀರ್ವಾದ ಪ್ರೀತಿ ತೋರಿಸಿ. ಮತ್ತೆ ಹೊಸ ರಾಜಕೀಯ ಸುದ್ದಿಯೊಂದಿಗೆ ನಿಮ್ಮನ್ನು ನಾನು ಭೇಟಿ ಮಾಡ್ತೇನೆ.